Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ ಆರು ಮೂರು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಹೇಗೆ ಆತ್ಮರಾದ ನಿಮಗೆ ಈ ಶರೀರ ಅನ್ನುವ ಸಿಂಹಾಸನ ಪ್ರಾಪ್ತಿಯಾಗಿದೆ, ಅದೇ ರೀತಿ ಪರಮಾತ್ಮ ತಂದೆ ಕೂಡ ಈ ಬ್ರಹ್ಮ ತಂದೆಯ ತನು ಅನ್ನುವ ಸಿಂಹಾಸನದಲ್ಲಿ ವಿರಾಜಮಾನ ಆಗಿದ್ದಾರೆ. ಪರಮಾತ್ಮ ತಂದೆಗೆ ತಮ್ಮದೇ ಆದ ಸಿಂಹಾಸನ ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಯಾರೆಲ್ಲ ಮಕ್ಕಳಿಗೆ ನಾನು ಈಶ್ವರನ ಸಂತಾನ ಅನ್ನುವ ಸ್ಮೃತಿ ಇರುತ್ತದೆಯೋ ಅಂತಹ ಮಕ್ಕಳ ಲಕ್ಷಣ ಏನಾಗಿರುತ್ತದೆ? ಉತ್ತರ, ನಾನು ಈಶ್ವರನ ಸಂತಾನ ಆಗಿದ್ದೇನೆ ಅನ್ನುವ ಸ್ಮೃತಿ ಇರುವಂತಹ ಮಕ್ಕಳು ಒಬ್ಬ ತಂದೆಯ ಜೊತೆಗೆ ಸತ್ಯ ಪ್ರೀತಿಯನ್ನು ಜೋಡಣೆ ಮಾಡಿರುತ್ತಾರೆ. ಈಶ್ವರನ ಸಂತಾನರು ಎಂದೂ ಕೂಡ ಪರಸ್ಪರ ಜಗಳವನ್ನು ಮಾಡುವುದಿಲ್ಲ, ಹೊಡೆದಾಡುವುದಿಲ್ಲ. ಈಶ್ವರನ ಸಂತಾನರ ದೃಷ್ಟಿ ಎಂದೂ ಅಪವಿತ್ರ ದೃಷ್ಟಿ ಅಥವಾ ಕುದೃಷ್ಟಿ ಆಗಲು ಸಾಧ್ಯ ಇಲ್ಲ. ಯಾವಾಗ ನಾವು ಬ್ರಹ್ಮ ಕುಮಾರ್ ಮತ್ತು ಬ್ರಹ್ಮ ಕುಮಾರಿಯರಾಗುತ್ತೇವೋ, ಅಂದರೆ ಸೋದರ ಸೋದರಿಯರಾಗುತ್ತೇವೋ, ಸೋದರ ಸೋದರಿಯರಾದ ನಂತರ ಅನ್ಯರ ಬಗ್ಗೆ ಕೆಟ್ಟ ದೃಷ್ಟಿಯನ್ನು ಇಟ್ಟುಕೊಳ್ಳಲು ಸಾಧ್ಯ ಇಲ್ಲ. ನಾವು ಸ್ವಯಂವನ್ನು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಎಂದು ತಿಳಿದುಕೊಂಡಾಗ ಅಥವಾ ಪರಸ್ಪರ ನಾವೆಲ್ಲ ಸೋದರ ಸೋದರಿಯರಾಗಿದ್ದೇವೆ ಎಂದು ತಿಳಿದುಕೊಂಡಾಗ ಯಾರ ಬಗ್ಗೆಯೂ ನಮಗೆ ಅಪವಿತ್ರ ದೃಷ್ಟಿ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಇಂದಿನ ಗೀತೆಯಾಗಿದೆ, ನಿಮ್ಮ ಆಕಾಶ ಸಿಂಹಾಸನವನ್ನು ಬಿಟ್ಟು ನೀವು ಈ ಭೂಮಿಗೆ ಬನ್ನಿ. Omshanti. ಈಗ ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ತಮ್ಮ ಆಕಾಶ ಸಿಂಹಾಸನವನ್ನು ಬಿಟ್ಟು ಈ ಬ್ರಹ್ಮ ತಂದೆಯ ತನುವನ್ನು ತಮ್ಮ ಸಿಂಹಾಸನವನ್ನಾಗಿ ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆ ತಮ್ಮ ಆಕಾಶ ಸಿಂಹಾಸನವನ್ನು ಬಿಟ್ಟು ಈಗ ಈ ಜಗತ್ತಿನಲ್ಲಿ ಬ್ರಹ್ಮ ತಂದೆಯ ತನುವಿನಲ್ಲಿ ಬಂದು ಕುಳಿತುಕೊಂಡಿದ್ದಾರೆ. ಆಕಾಶ ತತ್ವ ಅಂತೂ ಜೀವಾತ್ಮರಿಗೆ ಸಿಂಹಾಸನ ಆಗಿದೆ. ಆತ್ಮರಿಗೆ ಸಿಂಹಾಸನ ಮಹಾತತ್ವ ಆಗಿದೆ. ಆ ಮಹಾತತ್ವದಲ್ಲಿ ಆತ್ಮರಾದ ನೀವು ಶರೀರದಿಂದ ಭಿನ್ನ ಆಗಿರುತ್ತೀರಾ, ಅಂದರೆ ಶರೀರ ಇಲ್ಲದಂತಹ ಅಶರೀರಿ ಆತ್ಮ ಆಗಿ ಇರುತ್ತೀರಾ. ಹೇಗೆ ಆಕಾಶದಲ್ಲಿ ನಕ್ಷತ್ರಗಳು ನಿಂತಿದೆ, ಅದೇ ರೀತಿ ಆತ್ಮರಾದ ನೀವು ಪರಮಧಾಮದಲ್ಲಿ ಬಹಳ ಸಣ್ಣ ಜ್ಯೋತಿಯ ರೂಪದಲ್ಲಿ ನಿವಾಸವನ್ನು ಮಾಡುತ್ತೀರಾ. ಆತ್ಮವನ್ನು ದಿವ್ಯ ದೃಷ್ಟಿ ಇಲ್ಲದೆ ನೋಡಲು ಸಾಧ್ಯ ಇಲ್ಲ. ದಿವ್ಯ ದೃಷ್ಟಿಯನ್ನು ಪ್ರಾಪ್ತಿ ಮಾಡಿಕೊಳ್ಳದೆ ಆತ್ಮವನ್ನು ನೋಡಲು ಸಾಧ್ಯ ಇಲ್ಲ. ಈಗ ಮಕ್ಕಳಿಗೆ ಈ ಜ್ಞಾನ ಪ್ರಾಪ್ತಿಯಾಗಿದೆ. ಹೇಗೆ ನಕ್ಷತ್ರ ಬಹಳ ಸಣ್ಣದಾಗಿರುತ್ತದೆ, ಅದೇ ರೀತಿ ಆತ್ಮರಾದ ನೀವು ಕೂಡ ಬಿಂದು ರೂಪದಲ್ಲಿ ಇದ್ದೀರಾ. ಈಗ ಪರಮಾತ್ಮ ತಂದೆ ತಮ್ಮ ಸಿಂಹಾಸನವನ್ನು ತ್ಯಾಗ ಮಾಡಿ ಇಲ್ಲಿಗೆ ಬಂದಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮರಾದ ನೀವು ಕೂಡ ಪರಮಧಾಮದಲ್ಲಿ ನಿಮ್ಮ ಸಿಂಹಾಸನವನ್ನು ಬಿಟ್ಟು ಈ ಸಾಕಾರ ಜಗತ್ತಿನಲ್ಲಿ ಶರೀರವನ್ನು ನಿಮ್ಮ ಸಿಂಹಾಸನವನ್ನಾಗಿ ಮಾಡಿಕೊಳ್ಳುತ್ತೀರಾ.
ನನಗೂ ಅವಶ್ಯವಾಗಿ ಶರೀರ ಬೇಕೇ ಬೇಕು ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮಕ್ಕಳಾದ ನೀವು ತಂದೆಯಾದ ನನ್ನನ್ನು ಹಳೆಯ ಜಗತ್ತಿಗೆ ಕರೆಯುತ್ತೀರಾ. ಗಾಯನ ಕೂಡ ಇದೆ, ದೂರ ದೇಶದಲ್ಲಿರುವಂತಹ ತಂದೆ ಪರದೇಶಕ್ಕೆ ಬಂದರು ಎಂದು. ಆತ್ಮರಾದ ನೀವು ಕೂಡ ದೂರ ದೇಶ ಆದಂತಹ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತೀರಾ. ಆ ಪರಮಧಾಮ ಆತ್ಮರಿಗೂ ಕೂಡ ದೇಶ ಆಗಿದೆ ಮತ್ತು ಪರಮಾತ್ಮ ತಂದೆಗೂ ಕೂಡ ಪರಮಧಾಮ ದೇಶ ಆಗಿದೆ. ಪುನಃ ನೀವು ಸ್ವರ್ಗಕ್ಕೆ ಹೋಗುತ್ತೀರಾ. ಆ ಸ್ವರ್ಗವನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ಸ್ವರ್ಗದಲ್ಲಿ ಬರುವುದಿಲ್ಲ. ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ಆದರೆ ಪರಮಾತ್ಮ ತಂದೆ ಸ್ವರ್ಗದಲ್ಲಿ ಬರುವುದಿಲ್ಲ. ಪರಮಾತ್ಮ ತಂದೆ ಸ್ವಯಂ ವಾಣಿಯಿಂದ ದೂರಾಗಿ ವಾನಪ್ರಸ್ಥವನ್ನು ಸ್ವೀಕಾರ ಮಾಡುತ್ತಾರೆ. ಸ್ವರ್ಗದಲ್ಲಿ ಪರಮಾತ್ಮ ತಂದೆಯ ಅವಶ್ಯಕತೆ ಇಲ್ಲ. ಏಕೆಂದರೆ ಪರಮಾತ್ಮ ತಂದೆ ಸುಖ ಮತ್ತು ದುಃಖದಿಂದ ಭಿನ್ನ ಆಗಿದ್ದಾರೆ. ಈಗ ನೀವು ಸುಖವನ್ನು ಪಡೆದುಕೊಳ್ಳುತ್ತೀರಾ, ನಂತರ ನೀವೇ ದುಃಖಿಗಳಾಗುತ್ತೀರಾ. ಈಗ ನಿಮಗೆ ಗೊತ್ತಿದೆ, ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನಾವೆಲ್ಲರೂ ಪರಸ್ಪರ ಸೋದರ ಸೋದರಿಯರಾಗಿದ್ದೇವೆ. ಸೋದರ ಸೋದರಿಯರಾದ ನಾವು ಒಬ್ಬರು ಇನ್ನೊಬ್ಬರ ಬಗ್ಗೆ ಅಪವಿತ್ರ ದೃಷ್ಟಿಯನ್ನು ಇಟ್ಟುಕೊಳ್ಳುವಂತಹ ವಿಚಾರ ಕೂಡ ಮನಸ್ಸಿನಲ್ಲಿ ಉತ್ಪನ್ನ ಆಗಬಾರದು. ನಾವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೇವೆ. ನಾವು ಪರಸ್ಪರ ಸೋದರ ಸೋದರಿಯರಾಗಿದ್ದೇವೆ ಅಂದ ಮೇಲೆ ಅಪವಿತ್ರ ದೃಷ್ಟಿಯನ್ನು ಇಟ್ಟುಕೊಳ್ಳುವಂತಹ ವಿಚಾರ ಕೂಡ ನಮ್ಮ ಮನಸ್ಸಿನಲ್ಲಿ ಇರಬಾರದು. ಇಲ್ಲಿ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ತಂದೆಯ ಸಮ್ಮುಖದಲ್ಲಿ ಕುಳಿತಿರುವಂತಹ ನೀವೆಲ್ಲರೂ ಪರಸ್ಪರ ಸೋದರ ಸೋದರಿಯರಾಗಿದ್ದೀರಾ. ಪವಿತ್ರರಾಗಿ ಇರುವುದಕ್ಕೋಸ್ಕರ ಪರಮಾತ್ಮ ತಂದೆ ಎಂತಹ ಯುಕ್ತಿಯನ್ನು ರಚನೆ ಮಾಡಿದ್ದಾರೆ ನೋಡಿ. ಇಂತಹ ಜ್ಞಾನದ ಮಾತು ಯಾವ ಶಾಸ್ತ್ರದಲ್ಲೂ ಇಲ್ಲ. ಎಲ್ಲರಿಗೂ ತಂದೆ ಒಬ್ಬ ಪರಮಾತ್ಮ ಆಗಿದ್ದಾರೆ. ಇನ್ನು ಉಳಿದವರೆಲ್ಲ ಪರಮಾತ್ಮ ತಂದೆಗೆ ಮಕ್ಕಳೇ ಆಗಿದ್ದಾರೆ. ಮಕ್ಕಳು ಎಂದೂ ಪರಸ್ಪರ ಜಗಳವನ್ನು ಮಾಡುವುದಿಲ್ಲ. ಮಕ್ಕಳು ಎಂದೂ ಪರಸ್ಪರ ಹೊಡೆದಾಡುವುದಿಲ್ಲ. ಈ ಸಮಯದಲ್ಲಿ ನಿಮಗೆ ಗೊತ್ತಿದೆ, ನಾವು ಈಶ್ವರನಿಗೆ ಸಂತಾನರಾಗಿದ್ದೇವೆ. ಮೊದಲು ನಾವು ಅಸುರರಿಗೆ ಸಂತಾನರಾಗಿದ್ದೆವು. ಪುನಃ ಈಗ ಸಂಗಮ ಯುಗದಲ್ಲಿ ಈಶ್ವರ ತಂದೆಗೆ ಸಂತಾನರಾಗಿದ್ದೇವೆ. ನಂತರ ಸತ್ಯುಗದಲ್ಲಿ ದೇವತೆಗಳಿಗೆ ಸಂತಾನರಾಗುತ್ತೇವೆ. ಈ ನಾಟಕ ಚಕ್ರದ ಬಗ್ಗೆ ಮಕ್ಕಳಿಗೆ ಗೊತ್ತಾಗಿದೆ. ನೀವು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೀರಾ ಅಂದ ಮೇಲೆ ನೀವು ಎಂದೂ ಯಾರನ್ನೂ ಅಪವಿತ್ರ ದೃಷ್ಟಿಯಿಂದ ನೋಡಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ವಿಕಾರಿ ದೃಷ್ಟಿ ಇರುವುದಿಲ್ಲ. ರಾವಣ ರಾಜ್ಯದಲ್ಲಿ ವಿಕಾರಿ ದೃಷ್ಟಿ ಅಂದರೆ ಕೆಟ್ಟ ದೃಷ್ಟಿ ಇರುತ್ತದೆ. ಈಗ ಮಕ್ಕಳಾದ ನೀವು ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರನ್ನೂ ನೆನಪು ಮಾಡಬಾರದು. ಎಲ್ಲರಿಗಿಂತ ಜಾಸ್ತಿ ಒಬ್ಬ ತಂದೆಯ ಬಗ್ಗೆ ನಿಮಗೆ ಪ್ರೀತಿ ಇರಬೇಕು. ಒಬ್ಬ ಪರಮಾತ್ಮ ತಂದೆಯ ಬಗ್ಗೆ ಎಲ್ಲರಿಗಿಂತ ಜಾಸ್ತಿ ಪ್ರೀತಿ ನಿಮಗೆ ಇರಬೇಕು. ನನ್ನವರು ಒಬ್ಬ ಪರಮಾತ್ಮ ಶಿವ ತಂದೆಯಾಗಿದ್ದಾರೆ. ಪರಮಾತ್ಮ ಶಿವ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ಸ್ಮೃತಿ ಇರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈಗ ನೀವು ಶಿವಾಲಯಕ್ಕೆ ಹೋಗಬೇಕು.
ಪರಮಾತ್ಮ ಶಿವತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಅರ್ಧ ಕಲ್ಪದವರೆಗೂ ರಾವಣ ರಾಜ್ಯ ನಡೆಯುತ್ತದೆ. ರಾವಣ ರಾಜ್ಯದಲ್ಲಿ ನೀವು ದುರ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ರಾವಣ ಅಂದರೆ ಯಾರು, ರಾವಣನನ್ನು ಏಕೆ ಸುಡುತ್ತೇವೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ಶಿವತಂದೆಯ ಬಗ್ಗೆ ಕೂಡ ಯಾರಿಗೂ ಗೊತ್ತಿಲ್ಲ. ಹೇಗೆ ದೇವಿಯರ ಮೂರ್ತಿಯನ್ನು ಶೃಂಗಾರ ಮಾಡುತ್ತಾರೆ, ನಂತರ ದೇವಿಯರ ಮೂರ್ತಿಗೆ ಪೂಜೆಯನ್ನು ಮಾಡುತ್ತಾರೆ, ನಂತರ ಆ ಮೂರ್ತಿಯನ್ನು ನೀರಿನಲ್ಲಿ ಮುಳುಗಿಸಿ ಬಿಡುತ್ತಾರೆ. ಶಿವತಂದೆಯ ಮಣ್ಣಿನ ಲಿಂಗವನ್ನು ನಿರ್ಮಾಣ ಮಾಡಿ ಪೂಜೆಯನ್ನು ಮಾಡಿ ನಂತರ ಆ ಮಣ್ಣನ್ನು ಮಣ್ಣಿನಲ್ಲಿ ಸೇರಿಸಿ ಬಿಡುತ್ತಾರೆ. ಹೇಗೆ ರಾವಣನ ಮೂರ್ತಿಯನ್ನು ನಿರ್ಮಾಣ ಮಾಡಿ ನಂತರ ರಾವಣನ ಮೂರ್ತಿಯನ್ನು ಸುಡುತ್ತಾರೆ. ಆದರೆ ಜಗತ್ತಿನ ಮನುಷ್ಯರಿಗೆ ಯಾವ ಮಾತಿನ ಬಗ್ಗೆಯೂ ಗೊತ್ತಿಲ್ಲ. ಎಲ್ಲರೂ ಹೇಳುತ್ತಾರೆ ಈಗ ಇದು ರಾವಣ ರಾಜ್ಯ ಆಗಿದೆ, ರಾಮರಾಜ್ಯ ಸ್ಥಾಪನೆ ಆಗಬೇಕು ಎಂದು ಎಲ್ಲರೂ ಹೇಳುತ್ತಾರೆ. ಗಾಂಧೀಜಿ ಕೂಡ ರಾಮರಾಜ್ಯ ಸ್ಥಾಪನೆ ಆಗಬೇಕು ಎಂದು ಬಯಸುತ್ತಿದ್ದರು. ಗಾಂಧೀಜಿ ರಾಮರಾಜ್ಯ ಸ್ಥಾಪನೆ ಆಗಬೇಕು ಎಂದು ಬಯಸುತ್ತಿದ್ದರು ಅಂದ ಮೇಲೆ ಈ ಜಗತ್ತು ರಾವಣ ರಾಜ್ಯ ಆಗಿದೆ ಎಂದು ಅರ್ಥ. ಯಾರೆಲ್ಲ ಮಕ್ಕಳು ಈ ರಾವಣ ರಾಜ್ಯದಲ್ಲಿ ಕಾಮಚಿತೆಯ ಮೇಲೆ ಕುಳಿತು ಸುಟ್ಟು ಹೋಗಿದ್ದಾರೋ ಪರಮಾತ್ಮ ತಂದೆ ಪುನಃ ಬಂದು ಅಂತಹ ಮಕ್ಕಳ ಮೇಲೆ ಜ್ಞಾನದ ಮಳೆಯನ್ನು ಸುರಿಸುತ್ತಾರೆ. ಪರಮಾತ್ಮ ತಂದೆ ಬಂದು ಸರ್ವರ ಕಲ್ಯಾಣವನ್ನು ಮಾಡುತ್ತಾರೆ. ಹೇಗೆ ಒಣಗಿ ಹೋದಂತಹ ಬಂಜರು ಭೂಮಿಯಲ್ಲಿ ಮಳೆ ಬಿದ್ದರೆ ಪುನಃ ಆ ಭೂಮಿಯಲ್ಲಿ ಎಲ್ಲಾ ಕಡೆ ಹುಲ್ಲು ಹುಟ್ಟಿಕೊಳ್ಳುತ್ತದೆ. ನಿಮ್ಮ ಮೇಲೂ ಕೂಡ ಜ್ಞಾನದ ಮಳೆ ಸುರಿಯದೇ ಇರುವ ಕಾರಣ ನೀವೆಲ್ಲರೂ ಕಂಗಾಲಾಗಿ ಬಿಟ್ಟಿದ್ದೀರಿ. ಈಗ ನಿಮ್ಮ ಮೇಲೆ ಜ್ಞಾನದ ಮಳೆ ಸುರಿಯುತ್ತಿದೆ. ಈ ಜ್ಞಾನದ ಮಳೆಯ ಮೂಲಕ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಬಲೆ ಮಕ್ಕಳಾದ ನೀವು ಗೃಹಸ್ಥ ವ್ಯವಹಾರದಲ್ಲೇ ಇರುತ್ತೀರಾ. ಆದರೆ ಆಂತರ್ಯದಲ್ಲಿ ನಿಮಗೆ ಬಹಳಷ್ಟು ಖುಷಿ ಇರಬೇಕು. ಹೇಗೆ ಕೆಲವರು ಬಡ ಮಕ್ಕಳು ಶಿಕ್ಷಣವನ್ನು ಕಲಿಯುತ್ತಾರೆ. ಬಡವರ ಮಕ್ಕಳು ಚೆನ್ನಾಗಿ ಶಿಕ್ಷಣವನ್ನು ಕಲಿತು ವಕೀಲರಾಗುತ್ತಾರೆ. ಯಾವಾಗ ಅವರು ದೊಡ್ಡ ಪದವಿಯನ್ನು ಪಡೆದುಕೊಳ್ಳುತ್ತಾರೋ ಆಗ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆಗೆ ಕುಳಿತುಕೊಂಡು ದೊಡ್ಡ ವ್ಯಕ್ತಿಗಳ ಜೊತೆಗೆ ಊಟವನ್ನು ಮಾಡುತ್ತಾರೆ, ಪಾನೀಯವನ್ನು ಕುಡಿಯುತ್ತಾರೆ. ಶಾಸ್ತ್ರದಲ್ಲಿ ಶಬರಿಯ ಮಾತೂ ಕೂಡ ಇದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಯಾರು ಎಲ್ಲರಿಗಿಂತ ಜಾಸ್ತಿ ಭಕ್ತಿಯನ್ನು ಮಾಡಿದ್ದಾರೋ ಅವರೇ ಜಾಸ್ತಿ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ಎಲ್ಲರಿಗಿಂತ ಜಾಸ್ತಿ ಆದಿಯಿಂದ ಹಿಡಿದು ಇಲ್ಲಿಯವರೆಗೂ ನಾನೇ ಭಕ್ತಿಯನ್ನು ಮಾಡಿದ್ದೇನೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಪುನಃ ಪರಮಾತ್ಮ ತಂದೆ ಮೊದಲು ನಮ್ಮನ್ನೇ ಸ್ವರ್ಗಕ್ಕೆ ಕಳಿಸುತ್ತಾರೆ. ಅಂದ ಮೇಲೆ ಇದು ಜ್ಞಾನಯುಕ್ತ ಯಥಾರ್ಥವಾದ ಮಾತಾಗಿದೆ. ಅವಶ್ಯವಾಗಿ ನಾವೇ ಪೂಜ್ಯರಾಗಿದ್ದೆವು, ನಂತರ ನಾವೇ ಪೂಜಾರಿಗಳಾಗುತ್ತೇವೆ, ನಾವೇ ನಂತರ ಕೆಳಗಡೆ ಇಳಿಯುತ್ತಾ ಹೋಗುತ್ತೇವೆ. ಈಗ ಮಕ್ಕಳಿಗೆ ಸಂಪೂರ್ಣ ಜ್ಞಾನವನ್ನು ತಂದೆ ತಿಳಿಸಿದ್ದಾರೆ. ಈ ಸಮಯದಲ್ಲಿ ಈ ಸಂಪೂರ್ಣ ಜಗತ್ತಿನಲ್ಲಿರುವ ಆತ್ಮರು ನಾಸ್ತಿಕರಾಗಿದ್ದಾರೆ. ಎಲ್ಲರೂ ನಾಸ್ತಿಕರಾಗಿದ್ದಾರೆ. ಏಕೆಂದರೆ ಯಾರಿಗೂ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಕೇಳಿದರೆ ಎಲ್ಲರೂ ಪರಮಾತ್ಮ ತಂದೆಯ ಬಗ್ಗೆ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ಮುಂದೆ ಹೋದಂತೆ ಸನ್ಯಾಸಿಗಳೂ ಕೂಡ ಈ ಜ್ಞಾನ ಮಾರ್ಗಕ್ಕೆ ಬಂದು ಅವರೂ ಅವಶ್ಯವಾಗಿ ಆಸ್ತಿಕರಾಗುತ್ತಾರೆ.
ಯಾರೋ ಒಬ್ಬರು ಸನ್ಯಾಸಿಗಳು ಈ ಜ್ಞಾನ ಮಾರ್ಗಕ್ಕೆ ಬಂದರೆ ಉಳಿದ ಎಲ್ಲಾ ಶಿಷ್ಯರಿಗೆ ಆ ಸನ್ಯಾಸಿಯ ಬಗ್ಗೆ ವಿಶ್ವಾಸ ಇರುವುದಿಲ್ಲ. ಎಲ್ಲರೂ ಹೇಳುತ್ತಾರೆ, ಬ್ರಹ್ಮ ಕುಮಾರಿಯರ ಜಾದು ಇವರಿಗೂ ತಾಕಿದೆ, ಅಂದರೆ ಈ ಸನ್ಯಾಸಿಯ ಮೇಲೆ ಬ್ರಹ್ಮ ಕುಮಾರಿಯರು ಜಾದುವನ್ನು ಮಾಡಿದ್ದಾರೆ ಎಂದು ಹೇಳುತ್ತಾರೆ. ಆ ಸನ್ಯಾಸಿ ಜ್ಞಾನ ಮಾರ್ಗಕ್ಕೆ ಬಂದರೆ ನಂತರ ಜನ ಆ ಸನ್ಯಾಸಿಯನ್ನು ಅವರ ಪೀಠದಿಂದ ಕೆಳಗಡೆ ಇಳಿಸಿ ಅವರ ಶಿಷ್ಯರನ್ನು ಪೀಠದ ಮೇಲೆ ಕೂರಿಸುತ್ತಾರೆ. ಇಂತಹ ಅನೇಕ ಸನ್ಯಾಸಿಗಳು ನಿಮ್ಮ ಬಳಿ ಬಂದಿದ್ದಾರೆ. ಪುನಃ ಆ ಸನ್ಯಾಸಿಗಳು ಮಾಯ ಆಗಿ ಹೋಗುತ್ತಾರೆ. ಈ ನಾಟಕ ಬಹಳಷ್ಟು ಅದ್ಭುತವಾದ ನಾಟಕ ಆಗಿದೆ. ಈಗ ಮಕ್ಕಳಾದ ನೀವು ಆದಿಯಿಂದ ಹಿಡಿದು ಅಂತ್ಯದವರೆಗಿನ ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ನಿಮ್ಮಲ್ಲಿ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ನಿಮ್ಮಲ್ಲೂ ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಜ್ಞಾನ ಧಾರಣೆ ಆಗುತ್ತದೆ. ಪರಮಾತ್ಮ ತಂದೆಯ ಬಳಿ ಸಂಪೂರ್ಣ ಜ್ಞಾನ ಇದೆ ಅಂದ ಮೇಲೆ ಮಕ್ಕಳಾದ ನಿಮ್ಮ ಬಳಿ ಕೂಡ ಸಂಪೂರ್ಣ ಜ್ಞಾನ ಇರಬೇಕು. ದಿನ ಪ್ರತಿದಿನ ಕಳೆದಂತೆ ಎಷ್ಟೊಂದು ಸೆಂಟರ್ಗಳು ತೆರೆಯುತ್ತಾ ಹೋಗುತ್ತದೆ. ಈಗ ಮಕ್ಕಳಾದ ನೀವು ಬಹಳಷ್ಟು ದಯಾಹೃದಯಿಗಳಾಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊದಲು ಸ್ವಯಂನ ಬಗ್ಗೆ ಸ್ವಯಂ ದಯಾಹೃದಯಿಗಳಾಗಿ ಎಂದು ಸ್ವಯಂನ ಬಗ್ಗೆ ಸ್ವಯಂ ನಿರ್ದಯಿಗಳಾಗಬೇಡಿ. ಸ್ವಯಂನ ಮೇಲೆ ದಯೆಯನ್ನು ತೋರಿಸಿಕೊಳ್ಳಬೇಕು. ಸ್ವಯಂನ ಮೇಲೆ ಹೇಗೆ ದಯೆಯನ್ನು ತೋರಿಸಿಕೊಳ್ಳುವುದು ಅನ್ನುವ ಮಾತನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ನಾವೀಗ ಪತಿತರಿಂದ ಪಾವನರಾಗಬೇಕು. ನಾವು ಪುನಃ ಎಂದೂ ಕೂಡ ಪತಿತರಾಗುವಂತಹ ಪುರುಷಾರ್ಥವನ್ನು ಮಾಡಬಾರದು. ನಮ್ಮ ದೃಷ್ಟಿ ಬಹಳ ಶುದ್ಧ, ಅಂದರೆ ದೃಷ್ಟಿ ಬಹಳಷ್ಟು ಚೆನ್ನಾಗಿರಬೇಕು. ಬ್ರಾಹ್ಮಣರಾದ ನಾವು ಈಶ್ವರನಿಗೆ ಸಂತಾನರಾಗಿದ್ದೇವೆ. ಈಶ್ವರ ತಂದೆ ನಮ್ಮನ್ನು ದತ್ತು ತೆಗೆದುಕೊಂಡಿದ್ದಾರೆ. ಈಗ ನಾವು ಮನುಷ್ಯರಿಂದ ದೇವತೆ ಆಗಬೇಕು. ಮೊದಲು ನಾವು ಸೂಕ್ಷ್ಮ ವತನದ ನಿವಾಸಿಗಳಾದಂತಹ ಸೂಕ್ಷ್ಮ ದೇವತೆಗಳಾಗುತ್ತೇವೆ. ಈಗ ನೀವು ಸೂಕ್ಷ್ಮ ದೇವತೆ ಆಗುತ್ತಿದ್ದೀರಾ. ಸೂಕ್ಷ್ಮ ವತನದ ರಹಸ್ಯವನ್ನೂ ಕೂಡ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಈ ಸಾಕಾರ ಜಗತ್ತು ಶಬ್ದದ ಜಗತ್ತಾಗಿದೆ. ಸೂಕ್ಷ್ಮ ವತನ ಸನ್ನೆಯ ಜಗತ್ತಾಗಿದೆ. ಮೂಲವತನ ಸಂಪೂರ್ಣ ಶಾಂತಿಯ ಜಗತ್ತಾಗಿದೆ. ಸೂಕ್ಷ್ಮ ವತನ ಸೂಕ್ಷ್ಮ ದೇವತೆಗಳ ಜಗತ್ತಾಗಿದೆ. ಸೂಕ್ಷ್ಮ ವತನದಲ್ಲಿ ಸೂಕ್ಷ್ಮ ದೇವತೆಗಳು ಇರುತ್ತಾರೆ. ಹೇಗೆ ಭೂತಗಳಿಗೆ ನೆರಳಿನ ಶರೀರ ಇರುತ್ತದೆ, ಆತ್ಮಕ್ಕೆ ಶರೀರ ಸಿಗದೇ ಇರುವ ಕಾರಣ ಆತ್ಮ ಅಲೆದಾಡುತ್ತಿರುತ್ತದೆ. ಯಾವ ಆತ್ಮ ಅಲೆದಾಡುತ್ತಿರುತ್ತದೆಯೋ ಆ ಆತ್ಮಕ್ಕೆ ಭೂತ ಎಂದು ಕರೆಯಲಾಗುತ್ತದೆ. ಅಂತಹ ಭೂತಾತ್ಮರನ್ನು ನೀವು ಈ ಕಣ್ಣಿನಿಂದ ನೋಡಬಹುದು. ನಂತರ ಪುನಃ ಸೂಕ್ಷ್ಮ ವತನದಲ್ಲಿ ಸೂಕ್ಷ್ಮ ದೇವತೆಗಳು ಇದ್ದಾರೆ. ಇದೆಲ್ಲ ಬಹಳಷ್ಟು ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಮೂಲವತನ, ಸೂಕ್ಷ್ಮವತನ ಮತ್ತು ಸ್ಥೂಲವತನದ ಜ್ಞಾನ ನಿಮಗೆ ಗೊತ್ತಿದೆ. ನಡೆದಾಡುತ್ತಾ ತಿರುಗಾಡುತ್ತಾ ಬುದ್ಧಿಯಲ್ಲಿ ಸದಾ ಇದೇ ಜ್ಞಾನದ ಸ್ಮೃತಿ ಇರಬೇಕು. ನಾವು ನಿಜವಾಗಿಯೂ ಮೂಲವತನದ ನಿವಾಸಿಗಳಾಗಿದ್ದೇವೆ. ಈಗ ನಾವು ಪುನಃ ಮೂಲವತನಕ್ಕೆ ಹೋಗುತ್ತೇವೆ. ಮೂಲವತನಕ್ಕೆ ಹೋಗುವಾಗ ಮೊದಲು ಸೂಕ್ಷ್ಮವತನಕ್ಕೆ ಹೋಗಿ ಸೂಕ್ಷ್ಮವತನದಿಂದ ಮೂಲವತನಕ್ಕೆ ಹೋಗುತ್ತೇವೆ.
ಪರಮಾತ್ಮ ತಂದೆ ಸೂಕ್ಷ್ಮ ವತನವನ್ನು ಈ ಸಂಗಮಯುಗದ ಸಮಯದಲ್ಲಿ ರಚನೆ ಮಾಡುತ್ತಾರೆ. ಮೊದಲು ಸೂಕ್ಷ್ಮ ಲೋಕ ಇರಬೇಕು, ನಂತರ ಸ್ಥೂಲ ಲೋಕ ಇರಬೇಕು. ಈಗ ಇದು ಸಂಗಮ ಯುಗ ಆಗಿದೆ. ಈ ಯುಗಕ್ಕೆ ನೀವು ಈಶ್ವರನ ಯುಗ ಎಂದು ಕರೆಯುತ್ತೀರಾ, ಸತ್ಯುಗಕ್ಕೆ ದೈವಿ ಯುಗ ಎಂದು ಕರೆಯುತ್ತೀರಾ. ಈಗ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಯಾರ ಬಗ್ಗೆಯಾದರೂ ಅಪವಿತ್ರ ದೃಷ್ಟಿಯನ್ನು ಇಟ್ಟುಕೊಂಡರೆ, ಯಾರ ಬಗ್ಗೆಯಾದರೂ ವಿಕಾರಿ ದೃಷ್ಟಿ ಇದ್ದರೆ ಪುನಃ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಈಗ ನೀವು ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೀರಾ. ಪುನಃ ಮನೆಗೆ ಹೋದ ತಕ್ಷಣ ಈ ಜ್ಞಾನದ ಮಾತನ್ನು ಮರೆಯಬಾರದು. ನೀವು ಸಂಘ ದೋಷದಲ್ಲಿ ಬಂದು ಜ್ಞಾನದ ಮಾತನ್ನು ಮರೆಯುತ್ತೀರಾ. ಈಗ ನೀವು ಹಂಸಾಗಿ ಈಶ್ವರನಿಗೆ ಸಂತಾನರಾಗಿದ್ದೀರಾ ಅಂದ ಮೇಲೆ ಯಾರ ಬಗ್ಗೆಯೂ ಆಂತರ್ಯದಲ್ಲಿ ಮೋಹ ಇರಬಾರದು. ಅಂದರೆ ಯಾರ ಬಗ್ಗೆಯೂ ಆಂತರ್ಯದಲ್ಲಿ ಆಸಕ್ತಿಯ ಸೆಳೆತ ಇರಬಾರದು. ಒಂದು ವೇಳೆ ಯಾವುದಾದರೂ ವ್ಯಕ್ತಿಯ ಬಗ್ಗೆ ಆಸಕ್ತಿಯ ಸೆಳೆತ ಇದ್ದರೆ, ಅಂದರೆ ಯಾವುದಾದರೂ ವ್ಯಕ್ತಿಗೆ ನೀವು ಆಕರ್ಷಿತರಾಗುತ್ತಿದ್ದರೆ ನಿಮಗೆ ಪರಮಾತ್ಮ ತಂದೆ ಮೋಹದ ಕೋತಿ ಎಂದು ಕರೆಯುತ್ತಾರೆ. ಎಲ್ಲರನ್ನೂ ಪಾವನರನ್ನಾಗಿ ಮಾಡುವುದು ನಿಮ್ಮ ಕರ್ತವ್ಯ ಆಗಿದೆ. ನೀವು ಇಡೀ ವಿಶ್ವವನ್ನೇ ಸ್ವರ್ಗವನ್ನಾಗಿ ಮಾಡುತ್ತೀರಾ. ರಾವಣನ ಅಸುರಿ ಸಂತಾನರು ಎಲ್ಲಿ? ಈಶ್ವರನ ಸಂತಾನರಾದ ನೀವು ಎಲ್ಲಿ? ಈಗ ಮಕ್ಕಳಾದ ನೀವು ನಿಮ್ಮ ಸ್ಥಿತಿಯನ್ನು ಏಕರಸವಾಗಿ ರೂಪಿಸಿಕೊಳ್ಳಬೇಕು. ಸ್ಥಿತಿಯನ್ನು ಏಕರಸವಾಗಿ ಇಟ್ಟುಕೊಳ್ಳುವುದಕ್ಕೋಸ್ಕರ ಎಲ್ಲವನ್ನು ನೋಡುತ್ತಿದ್ದರೂ ಕೂಡ ನೋಡದಂತೆ ಇರಬೇಕು. ಎಲ್ಲವನ್ನು ನೋಡುತ್ತಿದ್ದರೂ ನೋಡದಂತೆ ಇರುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಈ ಜ್ಞಾನ ಮಾರ್ಗದಲ್ಲಿ ನಿಮ್ಮ ಬುದ್ಧಿಯನ್ನು ಏಕರಸವಾಗಿ ಇಟ್ಟುಕೊಳ್ಳಬೇಕು. ಇದು ಸಾಹಸದ ಮಾತಾಗಿದೆ. ಪರಿಪೂರ್ಣರಾಗುವ ಮಾತಿನಲ್ಲಿ ಪರಿಶ್ರಮ ಅಂತೂ ಇದೆ. ಸಂಪನ್ನರಾಗಬೇಕು ಅಂದರೆ ಪರಿಶ್ರಮವನ್ನು ಪಡಬೇಕು. ಸಂಪನ್ನರಾಗಲು ಸಮಯ ಕೂಡ ಬೇಕು. ಯಾವಾಗ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಆಗ ಸಂಪೂರ್ಣತೆಯ ದೃಷ್ಟಿ ಉಳ್ಳಂತವರಾಗುತ್ತೀರಾ. ಎಲ್ಲಿಯವರೆಗೂ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ಈ ಜಗತ್ತು ಸ್ವಲ್ಪಿಲ್ಲ ಸ್ವಲ್ಪ ನಮ್ಮನ್ನು ಆಕರ್ಷಣೆ ಮಾಡುತ್ತಿರುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಸಂಪೂರ್ಣ ಉಪರಾಮ ಆಗಬೇಕು, ಅಂದರೆ ಸಂಪೂರ್ಣ ಭಿನ್ನ ಆಗಬೇಕು. ಪರಮಾತ್ಮ ತಂದೆಯ ಜೊತೆಗೆ ನಮ್ಮ ಬುದ್ಧಿಯ ಲೈನ್ ಕ್ಲಿಯರ್ ಆಗಿರಬೇಕು. ಈ ಜಗತ್ತನ್ನು ನೋಡಿದರೂ ಕೂಡ ನೋಡದಂತೆ ಇರಬೇಕು. ಈಗ ಜಗತ್ತನ್ನು ನೋಡಿದರೂ ನೋಡದಂತೆ ಇರುವ ಅಭ್ಯಾಸವನ್ನು ಯಾರು ಮಾಡಿಕೊಂಡಿದ್ದಾರೋ ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈಗ ಇನ್ನೂ ನೀವು ಜಗತ್ತನ್ನು ನೋಡಿದರೂ ನೋಡದಂತೆ ಇರುವಂತಹ ಅಭ್ಯಾಸವನ್ನು ರೂಪಿಸಿಕೊಂಡಿಲ್ಲ. ಸನ್ಯಾಸಿಗಳಿಗೆ ಈ ಯಾವ ಜ್ಞಾನದ ಮಾತು ಗೊತ್ತಿಲ್ಲ. ಈ ಜ್ಞಾನ ಮಾರ್ಗದಲ್ಲಿ ಬಹಳಷ್ಟು ಪರಿಶ್ರಮದ ಅನುಭವವನ್ನು ಮಾಡಬೇಕಾಗುತ್ತದೆ. ನಿಮಗೆ ಗೊತ್ತಿದೆ, ನಾವೀಗ ಈ ಹಳೆಯ ಜಗತ್ತಿನ ಸನ್ಯಾಸವನ್ನು ಮಾಡಿ ಈಶ್ವರ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇವೆ. ಈಗ ನಾವು ನಮ್ಮ ಮಧುರ ಮನೆಯಾದ ಶಾಂತಿಯ ಲೋಕಕ್ಕೆ ಹೋಗಬೇಕು.
ಅನ್ನುವ ಸಂಪೂರ್ಣ ಜ್ಞಾನದ ಮಾತು ನಿಮ್ಮ ಬುದ್ಧಿಯಲ್ಲಿ ಇದೆ. ಬೇರೆ ಯಾರ ಬುದ್ಧಿಯಲ್ಲೂ ಈ ಜ್ಞಾನ ಇಲ್ಲ. ನಿಮ್ಮ ಬುದ್ಧಿಯಲ್ಲಿ ಈಗ ಜ್ಞಾನ ಇದೆ. ನಿಮಗೆ ಗೊತ್ತಿದೆ ನಾವೀಗ ವಾಪಸ್ ಮನೆಗೆ ಹೋಗಬೇಕು. ಶಿವ ಭಗವಾನ್ ವಾಚಾಗಿದೆ. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ, ಮುಕ್ತಿದಾತ ಆಗಿದ್ದಾರೆ, ಮಾರ್ಗದರ್ಶಕ ಆಗಿದ್ದಾರೆ. ಈ ಸಮಯದಲ್ಲಿ ನೀವು ಎಲ್ಲರಿಗೂ ಮಾರ್ಗದ ಬಗ್ಗೆ ಶಿಕ್ಷಣವನ್ನು ಕಲಿಸಬೇಕು. ಪರಮಾತ್ಮ ತಂದೆ ನಿಮಗೆ ಪಾಂಡವರು ಎಂದು ಹೆಸರನ್ನು ಇಟ್ಟಿದ್ದಾರೆ. ನೀವು ಪಾಂಡವ ಸೇನೆಯ ಆತ್ಮರಾಗಿದ್ದೀರಾ. ನೀವೀಗ ಆತ್ಮ ಅಭಿಮಾನಿಗಳಾಗಿದ್ದೀರಾ. ನಿಮಗೆ ಗೊತ್ತಿದೆ ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ಈ ಹಳೆಯ ಶರೀರವನ್ನು ನಾವೀಗ ತ್ಯಾಗ ಮಾಡಬೇಕು. ಸರ್ಪದ ಉದಾಹರಣೆಯನ್ನು ತಂದೆ ಹೇಳುತ್ತಾರೆ. ಸರ್ಪದ ಉದಾಹರಣೆ, ಭ್ರಮರಿಯ ಉದಾಹರಣೆ, ಈ ಎಲ್ಲಾ ಉದಾಹರಣೆ ಈ ಸಮಯದ ಉದಾಹರಣೆ ಆಗಿದೆ. ಈಗ ಪ್ರತ್ಯಕ್ಷದಲ್ಲಿ ನೀವು ಸರ್ಪದ ಸಮಾನ ಪೊರೆಯನ್ನು ಚೇಂಜ್ ಮಾಡುತ್ತೀರಾ, ಭ್ರಮರಿಯಂತೆ ಆತ್ಮರನ್ನು ಪರಿವರ್ತನೆ ಮಾಡುತ್ತೀರಾ. ಇನ್ನು ಸತ್ಯುಗದಲ್ಲಿ ಇಂತಹ ಯಾವ ಕರ್ತವ್ಯವನ್ನೂ ನೀವು ಮಾಡುವುದಿಲ್ಲ. ಸತ್ಯುಗದಲ್ಲಿ ಇಂತಹ ಉದ್ಯೋಗ ಇರುವುದಿಲ್ಲ. ನಿಮಗೆ ಗೊತ್ತಿದೆ ಈಗ ಈ ಜಗತ್ತು ಸ್ಮಶಾನ ಆಗಿದೆ, ಪುನಃ ಈ ಜಗತ್ತು ಸ್ವರ್ಗ ಆಗಬೇಕು. ನಿಮಗೋಸ್ಕರ ಎಲ್ಲಾ ದಿನಗಳು ಅದೃಷ್ಟದ ದಿನ ಆಗಿದೆ. ನೀವು ಸದಾ ಕಾಲಕ್ಕೋಸ್ಕರ ಅದೃಷ್ಟವಂತರಾಗಿದ್ದೀರಾ. ಗುರುವಾರದ ದಿನ ಮಕ್ಕಳನ್ನು ಶಾಲೆಗೆ ಸೇರಿಸುತ್ತಾರೆ. ಗುರುವಾರದ ದಿನ ಮಕ್ಕಳನ್ನು ಶಾಲೆಗೆ ಸೇರಿಸುವಂತಹ ಪದ್ಧತಿ ನಡೆದುಕೊಂಡು ಬಂದಿದೆ. ಈಗ ಇಲ್ಲಿ ನಿಮಗೆ ವೃಕ್ಷಪತಿಯಾದಂತಹ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈಗ ಬೃಹಸ್ಪತಿಯ ದಶೆ ನಿಮ್ಮ ಮೇಲೆ ಇದೆ. ಈ ಬೃಹಸ್ಪತಿಯ ದಶೆ ಅಂದರೆ ಗುರುದಶೆ ಅನೇಕ ಜನ್ಮದವರೆಗೂ ನಿಮ್ಮ ಜೊತೆಗೇ ಇರುತ್ತದೆ. ಇದು ಬೇಹದ್ದಿನ ದಶೆಯಾಗಿದೆ. ಭಕ್ತಿ ಮಾರ್ಗದಲ್ಲಿ ಹದ್ದಿನ ದಶೆಗಳು ಪರಿವರ್ತನೆ ಆಗುತ್ತಿರುತ್ತದೆ. ಈಗ ಇಲ್ಲಿ ನಿಮ್ಮ ಮೇಲೆ ಬೇಹದ್ದಿನ ದಶೆ ಇದೆ. ಅಂದ ಮೇಲೆ ನೀವೀಗ ಸಂಪೂರ್ಣ ಪರಿಶ್ರಮವನ್ನು ಪಡಬೇಕು. ಲಕ್ಷ್ಮೀನಾರಾಯಣ ಅಂದರೆ ಕೇವಲ ಒಬ್ಬರಷ್ಟೇ ಅಲ್ಲ. ಸತ್ಯಯುಗದಲ್ಲಿ ಕೇವಲ ಒಬ್ಬ ಲಕ್ಷ್ಮಿ ಒಬ್ಬ ನಾರಾಯಣ ಅಷ್ಟೇ ಇರುವುದಿಲ್ಲ. ಲಕ್ಷ್ಮೀನಾರಾಯಣರ ಮನೆತನ ಸತ್ಯುಗದಲ್ಲಿ ಇರುತ್ತದೆ. ಅಂದ ಮೇಲೆ ಲಕ್ಷ್ಮೀನಾರಾಯಣರ ಮನೆತನದಲ್ಲಿ ಬರುವಂತವರು ಬಹಳ ಸಮಯದವರೆಗೂ ರಾಜ್ಯವನ್ನು ಆಳುತ್ತಾರೆ. ಮೊದಲು ಸೂರ್ಯವಂಶಿ ಮನೆತನದ ಲಕ್ಷ್ಮೀನಾರಾಯಣರ ರಾಜ್ಯ ನಡೆಯಿತು. ಈ ಎಲ್ಲಾ ಜ್ಞಾನದ ಮಾತು ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಈಗ ಮಕ್ಕಳಿಗೆ ಸಾಕ್ಷಾತ್ಕಾರ ಕೂಡ ಆಗಿದೆ. ಹೇಗೆ ನಾವು ರಾಜ್ಯ ತಿಲಕವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ ಅನ್ನುವ ಸಾಕ್ಷಾತ್ಕಾರವನ್ನು ನೀವೀಗ ಮಾಡಿಕೊಂಡಿದ್ದೀರಾ. ಸೂರ್ಯವಂಶಿಗಳು ಪುನಃ ಚಂದ್ರವಂಶಿಗಳಿಗೆ ಹೇಗೆ ರಾಜ್ಯವನ್ನು ನೀಡುತ್ತಾರೆ? ತಂದೆ ತಾಯಿ ಮಕ್ಕಳ ಕಾಲನ್ನು ತೊಳೆದು ಮಕ್ಕಳಿಗೆ ರಾಜ್ಯ ತಿಲಕವನ್ನು ಹಚ್ಚುತ್ತಾರೆ, ರಾಜ್ಯ ಭಾಗ್ಯವನ್ನು ನೀಡುತ್ತಾರೆ. ಈ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಆಗುವುದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈ ಜ್ಞಾನ ಮಾರ್ಗದಲ್ಲಿ ಮಕ್ಕಳಾದ ನೀವು ಗೊಂದಲಕ್ಕೊಳಗಾಗುವ ಅವಶ್ಯಕತೆ ಇಲ್ಲ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಮತ್ತು ಸ್ವದರ್ಶನ ಚಕ್ರಧಾರಿಗಳಾಗಿ ಅನ್ಯರನ್ನೂ ಕೂಡ ನೀವೀಗ ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡಿ. ನೀವೆಲ್ಲರೂ ಬ್ರಹ್ಮ ಮುಖವಂಶಾವಳಿ ಸ್ವದರ್ಶನ ಚಕ್ರಧಾರಿಯಾದಂತಹ ಸತ್ಯ ಬ್ರಾಹ್ಮಣರಾಗಿದ್ದೀರಾ. ಶಾಸ್ತ್ರದಲ್ಲಿ ಸ್ವದರ್ಶನ ಚಕ್ರದ ಮೂಲಕ ಎಷ್ಟೊಂದು ಹಿಂಸೆ ನಡೆಯುತ್ತದೆ ಎಂದು ತೋರಿಸಿದ್ದಾರೆ.
ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಸತ್ಯ ಗೀತಾ ಜ್ಞಾನವನ್ನು ತಿಳಿಸುತ್ತಾರೆ ಅಂದ ಮೇಲೆ ಈ ಜ್ಞಾನದ ಮಾತನ್ನು ಕಂಠಪಾಠ ಮಾಡಿಕೊಳ್ಳಬೇಕು. ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳುವುದು ಎಷ್ಟು ಸಹಜ ಆಗಿದೆ. ಈಗ ಸಂಪೂರ್ಣ ಗೀತೆಯ ಜೊತೆಗೆ ನಿಮಗೆ ಸಂಬಂಧ ಇದೆ. ನಿಮ್ಮ ಸಂಪೂರ್ಣ ಸಂಬಂಧ ಭಗವದ್ಗೀತೆಯ ಜೊತೆಗೆ ಇದೆ. ಭಗವದ್ಗೀತೆಯಲ್ಲಿ ಜ್ಞಾನ ಕೂಡ ಇದೆ ಮತ್ತು ಯೋಗ ಕೂಡ ಇದೆ. ಅಂದ ಮೇಲೆ ಜ್ಞಾನ ಮತ್ತು ಯೋಗದ ಬಗ್ಗೆ ಒಂದು ಪುಸ್ತಕವನ್ನು ನಿರ್ಮಾಣ ಮಾಡಬೇಕು. ಯೋಗದ ಪುಸ್ತಕವನ್ನು ಏಕೆ ಸಪರೇಟ್ ಆಗಿ ನಿರ್ಮಾಣ ಮಾಡುತ್ತೀರಾ? ಆದರೆ ವರ್ತಮಾನ ಸಮಯದಲ್ಲಿ ಯೋಗ ಅನ್ನುವ ಶಬ್ದ ಬಹಳಷ್ಟು ಪ್ರಸಿದ್ಧ ಆಗಿದೆ. ಮನುಷ್ಯರ ಕಣ್ಣು ತೆರೆಯಬೇಕು, ಮನುಷ್ಯರು ಬಂದು ಜ್ಞಾನವನ್ನು ತಿಳಿದುಕೊಳ್ಳಬೇಕು ಎಂದು ನೀವು ಪುಸ್ತಕಕ್ಕೆ ಭಿನ್ನ ಭಿನ್ನ ಹೆಸರನ್ನು ಇಡುತ್ತೀರಾ. ಕೊನೆಗೂ ಎಲ್ಲರೂ ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಒಬ್ಬ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಬೇಕು ಅನ್ನುವುದು ಅಂತ್ಯದಲ್ಲಿ ಎಲ್ಲರಿಗೂ ಅರ್ಥ ಆಗುತ್ತದೆ. ಯಾರು ಜ್ಞಾನವನ್ನು ಅಂತ್ಯದಲ್ಲಿ ಕೇಳುತ್ತಾರೋ ಅವರು ತಮ್ಮ ಧರ್ಮದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸ್ವಯಂನ ಮೇಲೆ ಸ್ವಯಂ ದಯೆಯನ್ನು ತೋರಿಸಿಕೊಳ್ಳಬೇಕು. ನಿಮ್ಮ ದೃಷ್ಟಿಯನ್ನು ಬಹಳ ಚೆನ್ನಾಗಿ ಇಟ್ಟುಕೊಳ್ಳಬೇಕು. ಅಂದರೆ ನಿಮ್ಮ ದೃಷ್ಟಿ ಬಹಳಷ್ಟು ಪವಿತ್ರ ಆಗಿರಬೇಕು. ಈಶ್ವರ ತಂದೆ ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ನಮ್ಮನ್ನು ದತ್ತು ತೆಗೆದುಕೊಂಡಿದ್ದಾರೆ. ಆದ್ದರಿಂದ ಪತಿತರಾಗುವಂತಹ ವಿಚಾರ ಎಂದೂ ಮನಸ್ಸಿನಲ್ಲಿ ಬರಬಾರದು. ಸೆಕೆಂಡ್ ಪಾಯಿಂಟ್, ಸಂಪೂರ್ಣ ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಸದಾ ಈ ಜಗತ್ತಿನಿಂದ ಭಿನ್ನ ಆಗಿ ಉಪರಾಮ್ ಸ್ಥಿತಿಯಲ್ಲಿರುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಈ ಜಗತ್ತಿನಲ್ಲಿ ಎಲ್ಲವನ್ನು ನೋಡುತ್ತಿದ್ದರೂ ಕೂಡ ನೋಡದಂತೆ ಇರಬೇಕು. ಈ ಅಭ್ಯಾಸದ ಮೂಲಕ ಏಕರಸ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಪ್ರತಿ ಹೆಜ್ಜೆಯಲ್ಲೂ ಪದುಮದಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುವಂತಹ ಸರ್ವ ಖಜಾನೆಯಿಂದ ಸಂಪನ್ನ ಆದಂತಹ ತೃಪ್ತ ಆತ್ಮರಾಗಿ ಯಾರೆಲ್ಲ ಮಕ್ಕಳು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಪ್ರತಿಯೊಂದು ಹೆಜ್ಜೆಯನ್ನು ಇಡುತ್ತಾರೋ ಅವರು ಪ್ರತಿ ಹೆಜ್ಜೆಯಲ್ಲೂ ಪದುಮದಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುತ್ತಾರೆ. ಈ ಸಂಗಮ ಯುಗ ಪದುಮದಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುವಂತಹ ಯುಗ ಆಗಿದೆ. ಈ ಸಂಗಮ ಯುಗದಲ್ಲಿ ಪದುಮದಷ್ಟು ಸಂಪಾದನೆಯ ಗಣಿ ಪ್ರಾಪ್ತಿಯಾಗುತ್ತದೆ. ಅಂದರೆ ಪದುಮದಷ್ಟು ಸಂಪಾದನೆಯ ಖಜಾನೆ ಪ್ರಾಪ್ತಿಯಾಗುತ್ತದೆ. ಸಂಗಮ ಯುಗ ಜಮಾ ಮಾಡಿಕೊಳ್ಳುವಂತಹ ಯುಗ ಆಗಿದೆ. ಈ ಸಂಗಮ ಯುಗದಲ್ಲಿ ನೀವು ಎಷ್ಟು ಜಾಸ್ತಿ ಜಮಾ ಮಾಡಿಕೊಳ್ಳಬೇಕು ಎಂದು ಬಯಸುತ್ತೀರೋ ಅಷ್ಟು ಜಾಸ್ತಿ ಖಜಾನೆಯನ್ನು ಜಮಾ ಮಾಡಿಕೊಳ್ಳಬಹುದು. ಒಂದು ಹೆಜ್ಜೆಯನ್ನು ಇಡುವುದು ಅಂದರೆ ಒಂದು ಸೆಕೆಂಡ್ ಕೂಡ ಸಂಪಾದನೆಯನ್ನು ಮಾಡಿಕೊಳ್ಳದೆ ಹಾಗೆ ಸಮಯವನ್ನು ವ್ಯರ್ಥ ಮಾಡಬಾರದು. ಅಂದರೆ ಒಂದು ಸೆಕೆಂಡ್ ಕೂಡ ವ್ಯರ್ಥ ಆಗಬಾರದು. ಸದಾ ನಮ್ಮ ಭಂಡಾರ ಭರ್ಪೂರ್ ಆಗಿರಬೇಕು. ಅಪ್ರಾಪ್ತ ಅನ್ನುವ ಯಾವ ವಸ್ತುವು ನಮ್ಮ ಖಜಾನೆಯಲ್ಲಿ ಇರಬಾರದು. ಅಪ್ರಾಪ್ತ ಅನ್ನುವ ಯಾವ ವಸ್ತುವೂ ನನ್ನ ಜೀವನದಲ್ಲಿ ಇಲ್ಲ ಅನ್ನುವ ಸಂಸ್ಕಾರವನ್ನು ನಾವು ಧಾರಣೆ ಮಾಡಿಕೊಳ್ಳಬೇಕು.
ಯಾವಾಗ ಈಗ ನೀವು ಈ ರೀತಿ ತೃಪ್ತ ಆತ್ಮರಾಗುತ್ತೀರೋ, ಸಂಪನ್ನ ಆತ್ಮರಾಗುತ್ತೀರೋ, ಆಗ ಭವಿಷ್ಯದಲ್ಲಿ ಅಪಾರ ಖಜಾನೆಗೆ ಮಾಲೀಕರಾಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಯಾವುದಾದರೂ ಮಾತಿನಲ್ಲಿ ಅಪ್ಸೆಟ್ ಆಗುವ ಬದಲು ಜ್ಞಾನ ಸ್ವರೂಪ ಸ್ಥಿತಿಯಲ್ಲಿ ಸೆಟ್ ಆಗಿ. ಯಾವುದೋ ಒಂದು ಮಾತನ್ನು ನೋಡಿ ಬೇಸರಕ್ಕೊಳಗಾಗುವ ಬದಲು ಜ್ಞಾನ ಸ್ವರೂಪ ಆತ್ಮ ನಾನು ಅನ್ನುವ ಸ್ಥಿತಿಯಲ್ಲಿ ಸ್ಥಿತಾಗಿ. ಒಳ್ಳೆಯದು. ಮಾತೇಶ್ವರಿ ಅವರ ಅಮೂಲ್ಯ ಮಹಾವಾಕ್ಯ. ಅರ್ಧಾಕಲ್ಪ ಜ್ಞಾನ ಅಂದರೆ ಬ್ರಹ್ಮನ ಹಗಲು ಇರುತ್ತದೆ ಮತ್ತು ಅರ್ಧಾಕಲ್ಪ ಭಕ್ತಿ ಮಾರ್ಗ ಅಂದರೆ ಬ್ರಹ್ಮನ ರಾತ್ರಿಯ ಸಮಯ ಆಗಿರುತ್ತದೆ. ಅರ್ಧಾಕಲ್ಪ ಬ್ರಹ್ಮನ ಹಗಲು, ಅರ್ಧಾಕಲ್ಪ ಬ್ರಹ್ಮನ ರಾತ್ರಿ. ಈಗ ರಾತ್ರಿ ಪೂರ್ಣ ಆಗಿ ಹಗಲು ಬರಲೇಬೇಕು. ಈಗ ಪರಮಾತ್ಮ ತಂದೆ ಬಂದು ಅಂಧಕಾರದ ಅಂತ್ಯವನ್ನು ಮಾಡುತ್ತಿದ್ದಾರೆ ಮತ್ತು ಪ್ರಕಾಶದ ಆದಿಯನ್ನು ಮಾಡುತ್ತಿದ್ದಾರೆ. ಜ್ಞಾನದ ಮೂಲಕ ಪ್ರಕಾಶ ಪ್ರಾಪ್ತಿಯಾಗುತ್ತದೆ. ಭಕ್ತಿಯಲ್ಲಿ ಅಂಧಕಾರ ಇದೆ. ಗೀತೆಯಲ್ಲೂ ಕೂಡ ನೀವು ಹೇಳುತ್ತೀರಾ, ಈ ಪಾಪದ ಜಗತ್ತಿನಿಂದ ನಮ್ಮನ್ನು ದೂರ ಎಲ್ಲಿಗಾದರೂ ಕರೆದುಕೊಂಡು ಹೋಗಿ ಎಂದು. ಅಂದರೆ ಆ ಜಗತ್ತಿನಲ್ಲಿ ನಮಗೆ ನೆಮ್ಮದಿಯ ಅನುಭವ ಆಗಬೇಕು, ನಮ್ಮ ಬುದ್ಧಿ ನೆಮ್ಮದಿಯ ಅನುಭವವನ್ನು ಮಾಡಬೇಕು. ಈಗ ಈ ಜಗತ್ತು ನೆಮ್ಮದಿ ಇಲ್ಲದಂತಹ ಜಗತ್ತಾಗಿದೆ. ಈ ಜಗತ್ತಿನಲ್ಲಿ ಎಲ್ಲೂ ನೆಮ್ಮದಿ ಇಲ್ಲ. ಮುಕ್ತಿಧಾಮ ಅಂದರೆ ಅದು ನೆಮ್ಮದಿಯ ಜಗತ್ತಲ್ಲ. ಮುಕ್ತಿಧಾಮದಲ್ಲಿ ಯಾರು ನೆಮ್ಮದಿ ಇಲ್ಲದಂತಹ ಅನುಭವವನ್ನೂ ಕೂಡ ಮಾಡುವುದಿಲ್ಲ. ಅಂದರೆ ಮುಕ್ತಿಧಾಮದಲ್ಲಿ ನೆಮ್ಮದಿಯೂ ಇರುವುದಿಲ್ಲ, ನೆಮ್ಮದಿ ಇಲ್ಲದಂತಹ ಸ್ಥಿತಿ ಕೂಡ ಇರುವುದಿಲ್ಲ. ಮುಕ್ತಿಧಾಮದಲ್ಲಿ ಶಾಂತಿ ಇರುತ್ತದೆ. ಇನ್ನು ಸತ್ಯುಗ ಮತ್ತು ತ್ರೇತಾಯುಗ ನೆಮ್ಮದಿಯ ಜಗತ್ತಾಗಿದೆ. ಆ ಸುಖಧಾಮವನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಅಂದ ಮೇಲೆ ಈಗ ನೀವು ಅಂತಹ ನೆಮ್ಮದಿಯ ಜಗತ್ತಿಗೆ ಹೋಗುತ್ತಿದ್ದೀರಾ. ಅಪವಿತ್ರ ಆತ್ಮರು ಅಂತಹ ನೆಮ್ಮದಿಯ ಜಗತ್ತಿಗೆ ಹೋಗಲು ಸಾಧ್ಯ ಇಲ್ಲ. ಅಪವಿತ್ರ ಆತ್ಮರು ಅಂತ್ಯದಲ್ಲಿ ಧರ್ಮರಾಜನ ಮೂಲಕ ಶಿಕ್ಷೆಯನ್ನು ಅನುಭವ ಮಾಡಿ ಕರ್ಮ ಬಂಧನದಿಂದ ಮುಕ್ತಾಗಿ ಶುದ್ಧ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತಾರೆ. ಏಕೆಂದರೆ ಸತ್ಯುಗದಲ್ಲಿ ಯಾರ ಜೀವನದಲ್ಲೂ ಅಶುದ್ಧ ಸಂಸ್ಕಾರ ಇರುವುದಿಲ್ಲ ಮತ್ತು ಸತ್ಯುಗದಲ್ಲಿ ಪಾಪದ ಕರ್ಮ ಇರುವುದಿಲ್ಲ. ಯಾವಾಗ ಆತ್ಮರಾದ ನೀವು ನಿಮ್ಮ ನಿಜ ತಂದೆಯಾದ ಪರಮಾತ್ಮ ತಂದೆಯನ್ನು ಮರೆಯುತ್ತೀರೋ, ಅಂದರೆ ಈ ಮರೆತು ಮರೆಸುವಂತಹ ಅನಾದಿ ಆಟ ಸೋಲು ಮತ್ತು ಗೆಲುವಿನಿಂದ ಮಾಡಲ್ಪಟ್ಟಿದೆ. ಆದ್ದರಿಂದ ನಮ್ಮ ತಂದೆಯಾದಂತಹ ಸರ್ವಶಕ್ತಿವಂತ ಪರಮಾತ್ಮ ತಂದೆಯ ಮೂಲಕ ಶಕ್ತಿಯನ್ನು ಪಡೆದುಕೊಂಡು ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡು ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಈಗ ಪುನಃ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತಿದ್ದೀರಾ. ಒಳ್ಳೆಯದು. Omshanti. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸತ್ಯತೆ ಮತ್ತು ಸಭ್ಯತೆ ಅನ್ನುವ ಸಂಸ್ಕೃತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ನೀವು ಮಾತನಾಡುವಂತಹ ಶಬ್ದದಲ್ಲಿ ಸ್ನೇಹ ಕೂಡ ಇರಬೇಕು, ಮಧುರತೆ ಕೂಡ ಇರಬೇಕು ಮತ್ತು ಮಹಾನತೆ ಕೂಡ ಇರಬೇಕು. ನಿಮ್ಮ ಶಬ್ದದಲ್ಲಿ ಸತ್ಯತೆ ಕೂಡ ಇರಬೇಕು. ಆದರೆ ನಿಮ್ಮ ಸ್ವರೂಪ ನಮ್ರತೆಯ ಸ್ವರೂಪ ಆಗಿರಬೇಕು. ನಿರ್ಭಯರಾಗಿ ಅಧಿಕಾರದಿಂದ ಮಾತನಾಡಿ, ಆದರೆ ನಿಮ್ಮ ಮಾತು ಮರ್ಯಾದೆಯ ರೇಖೆಯ ಒಳಗಡೆ ಇರಬೇಕು. ಈ ಎರಡೂ ಮಾತಿನ ಬಗ್ಗೆ ಗಮನವನ್ನು ಕೊಟ್ಟು ಈ ಎರಡೂ ಮಾತಿನಲ್ಲಿ ಬ್ಯಾಲೆನ್ಸ್ ಅನ್ನು ಇಟ್ಟುಕೊಳ್ಳಿ. ಎಲ್ಲಿ ಬ್ಯಾಲೆನ್ಸ್ ಇರುತ್ತದೆಯೋ ಅಲ್ಲಿ ಚಮತ್ಕಾರ ಕಾಣಿಸುತ್ತದೆ.
ಎಲ್ಲಿ ಬ್ಯಾಲೆನ್ಸ್ ಇದೆಯೋ ಅಲ್ಲಿ ಶಬ್ದಗಳು ಕಠೋರ ಶಬ್ದ ಎಂದು ಅನುಭವ ಆಗುವುದಿಲ್ಲ, ಶಬ್ದಗಳು ಮಧುರ ಶಬ್ದ ಎಂದು ಅನುಭವ ಆಗುತ್ತದೆ. ಅಂದ ಮೇಲೆ ಅಧಿಕಾರ ಮತ್ತು ನಮ್ರತೆ ಅನ್ನುವ ಎರಡು ಗುಣದ ಬ್ಯಾಲೆನ್ಸ್ನ ಮೂಲಕ ಚಮತ್ಕಾರವನ್ನು ಮಾಡಿ ತೋರಿಸಿ. ಅಧಿಕಾರ ಮತ್ತು ನಮ್ರತೆ ಅನ್ನುವಂತಹ ಎರಡು ಗುಣದ ಬ್ಯಾಲೆನ್ಸೇ ಪರಮಾತ್ಮ ತಂದೆಯ ಪ್ರತ್ಯಕ್ಷತೆಗೆ ಸಾಧನ ಆಗಿದೆ. ಒಳ್ಳೆಯದು. Omshanti.